ಈಶ್ವರ ನಾಯಕ ಎಂಬ ಪೊಲೀಸ್ ಅಂತ ನಾನು ಹೇಳಿದೆ. ಆ ಮನುಷ್ಯನ ಸಾವಿನಲ್ಲಿ ನನಗೆ ಸಂಶಯ ಕಾಣ್ತಾ ಉಂಟು.
ಹೌದು ಹೌದು.
ಡಾಕ್ಟರ್ ರಶ್ಮಿಯನ್ನು ಯಾಕೆ ಪಾರ್ಟಿ ಇದು ಸಾಕ್ಷಿಗೆ ತರಲಿಲ್ಲ ಕೋರ್ಟಿಗೆ? ಇದ್ದಾರೆ. ಆ ಬೀರಿದ ವ್ಯಕ್ತಿ ನಮ್ಮೊಟ್ಟಿಗಿಲ್ಲ ಅಂತ ನಾನು ಹೇಳಿದ್ದೇನೆ. ಯಾರು ಅಂತ ಹೆಸರು ಕೇಳಬೇಡಿ. ಸಂತೋಷ್ ರಾವ್ ಅಪರಾಧಿ ಅಂತ ಆಗಬೇಕು ಅಂತ ಹೇಳಿದ ವ್ಯಕ್ತಿಗಳೇ ನಾವು ಸಂತೋಷ್ ರಾವ್ ಅವರನ್ನು ಕೋರ್ಟಿನಿಂದ ಬಿಡುಗಡೆ ಮಾಡಿಯೇ ಮಾಡಿಸ್ತೇವೆ ಅಂತ ಸವಾಲು ಹಾಕಿದ್ದಾರೆ. ಇದರಲ್ಲಿರುವಾಗ ಸೆರೆಮನೆಯಲ್ಲಿ ತುಂಬಾ ಸಂತೋಷದಿಂದ ಎಲ್ಲರೊಟ್ಟಿಗೆ ಮಿಂಗಲಾಗಿ ಆಟ ಆಡ್ತಾ ಇದ್ದಾಗ ಮಾಡ್ತಿದ್ರು. ಕೋರ್ಟಿಗೆ ಹೋಗುವಾಗ ಹೆಡ್ಡನಾಗೆ ಮಾಡೋದು, ಹೆಡ್ಡನಾಗೆ. ಪೊಲೀಸ್ನವರೇ ತೆಕ್ಕೊಂಡಂತಹ ಕ್ಯಾಮರಾ, ವಿಡಿಯೋ ಕ್ಯಾಮರಾದಲ್ಲಿ ಏನು ನೇರ ಶೂಟಿಂಗ್ ಆಗಿದೆ, ಅದನ್ನು ಯಾಕೆ ಪ್ರೆಸೆಂಟ್ ಮಾಡಲಿಲ್ಲ? ಅದನ್ನು ಯಾರು ಎಸ್ಕೇಪ್ ಮಾಡಿದ್ರು? ನನಗೆ ಈಶ್ವರ ನಾಯಕ ಎಂಬ ಪೊಲೀಸ್ ಅಂತ ನಾನು ಹೇಳಿದೆ.
ಹೌದು.
ಆ ಮನುಷ್ಯನ ಸಾವಿನಲ್ಲಿ ನನಗೆ ಸಂಶಯ ಕಾಣ್ತಾ ಉಂಟು. ಯಾರು ಮಾಡಿಸಿದ್ರು? ಡಾಕ್ಟರ್ ರಶ್ಮಿಯನ್ನು ಯಾಕೆ ಪಾರ್ಟಿ ಇದು ಸಾಕ್ಷಿಗೆ ತರಲಿಲ್ಲ ಕೋರ್ಟಿಗೆ? ನನ್ನದು ಪ್ರಶ್ನೆ ಅದುವೇ.
ಅಂದರೆ ಅವರು ಕೂಡ ಈ ತನಿಖೆ ಮೇಲೆ ಪ್ರಭಾವವನ್ನು ಬೀರಿದ್ದಾರೆ ಅನ್ನುವಂಥದ್ದು
ಸಂಶಯ ಉಂಟಾ? ಬೀರಿದ್ದಾರೆ. ಆ ಬೀರಿದ ವ್ಯಕ್ತಿ ನಮ್ಮೊಟ್ಟಿಗಿಲ್ಲ ಅಂತ ನಾನು ಹೇಳಿದ್ದೇನೆ. ಯಾರು ಅಂತ ಹೆಸರು ಕೇಳಬೇಡಿ.
ಗೊತ್ತಾಯ್ತು, ರಾಜಕಾರಣಿ ಅಂತ ಹೇಳಿದ್ರಿ.
ನಾನು ಹಾಗೆ ಹೇಳಲಿಲ್ಲ.
ನಾನು ಕೇಳಿದೆ ಹೇಳಿದ್ರಿ.
ಇಲ್ಲ, ನೀವು ಕೇಳಲಿಲ್ಲ, ಪುನಃ ಇದು ಮಾಡಿ.
ಓಕೆ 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 ಓಕೆ. ಅವರ ಪ್ರಭಾವದಿಂದ ಇಷ್ಟೆಲ್ಲ.
ಪ್ರಭಾವಿ ವ್ಯಕ್ತಿ ಅಂತ ಹೇಳಿದ್ದೇನೆ ನಾನು ತಾಲೂಕಿನ.
ಅವರಿಂದನೇ ಇಷ್ಟೆಲ್ಲ ಆಯಿತು ಅನ್ನೋದು.
ಆಯಿತು ಅಂತ ನನಗೆ ಬಲವಾದಂತಹ ಸಾಕ್ಷಿಗಳ ಆಧಾರಗಳು ಬಹಳ ಮಂದಿ ಹೇಳಿದ್ದಾರೆ. ಸತ್ತ ವ್ಯಕ್ತಿಯ ಮೇಲೆ ನಾನು ಪುನಃ ಹೆಸರು ಹೇಳುವುದು ಸಮಂಜಸ ಅಲ್ಲ, ಅವರನ್ನು ಬದುಕಿಸಲಿಕ್ಕಾಗೋದಿಲ್ಲ. ಮಾತ್ರ ಅಲ್ಲ, ಕಾಲ್ ಹಿಸ್ಟ್ರಿಯಲ್ಲಿ ಗೊತ್ತಾಗಿದೆ.
ಅವ್ರಿಗೆ ಆ ರೀತಿಯಾದಂಥ ಒಂದು ವೈಷಮ್ಯ ಏನಿತ್ತು ಅನ್ನೋದು
ನನಗೆ ಅದು ಗೊತ್ತಿಲ್ಲ. ಅವರ ಭಾಷಣಗಳಲ್ಲಿ, ಅವರ ವರ್ತನೆಯಲ್ಲಿ, ಇತ್ತೀಚೆಗಿನ 10 ವರ್ಷದಲ್ಲಿ ಅವರ ವರ್ತನೆಗಳಲ್ಲಿ ಒಂದು ಧನಾತ್ಮಕವಾಗಿರಲಿಲ್ಲ. ಅದು ಯಾಕೆ ಅಂತ ನನಗೆ ಗೊತ್ತಿಲ್ಲ. ಅವರು ಕ್ಷೇತ್ರದಿಂದ ಸರಿಯಾಗಿ ಪ್ರಯೋಜನ ಪಡೆದವರೇ, ಸರಿಯಾಗಿ. ಇವರು ಹೇಳಿದ್ದಾರೆ, ನಾವು ಸಂತೋಷ್ ರಾವ್ ಅಪರಾಧಿ ಅಂತ ಆಗಬೇಕು ಅಂತ ಹೇಳಿದ ವ್ಯಕ್ತಿಗಳೇ ನಾವು ಸಂತೋಷ್ ರಾವ್ ಅವರನ್ನು ಕೋರ್ಟಿನಿಂದ ಬಿಡುಗಡೆ ಮಾಡಿಯೇ ಮಾಡಿಸ್ತೇವೆ ಅಂತ ಸವಾಲು ಹಾಕಿದ್ದಾರೆ. ಇದು media ದಲ್ಲಿ ಬಂದ ವಿಷಯ, ಮುಖಾಮುಖಿಯಾದ ಮಾತುಗಳಲ್ಲ. ನಾನು ಅದನ್ನು ನೋಡಿ ಹೇಳುವಂತಹದ್ದು.
ಓಕೆ.
ಒಂದು, ಸಂತೋಷ್ ರಾವ್ ಬಿಡುಗಡೆ ಆದ ಕೂಡಲೇ ಅವನ ಪಾದ ತೊಳೆದು ತೀರ್ಥ ಕೊಡಿದ್ರು, ಸೆಲೆಬ್ರಿಟಿ ಮಾಡಿದರು. ಅಮಾಯಕರಾದಂತಹ 3 ಮಂದಿ ಬ್ರೈನ್ ಮ್ಯಾಪಿಂಗ್ ಮಾಡಿದರು, ಕ್ಲೀನ್ ಚಿಟ್ ಸಿಕ್ಕಿತು. ಸಂತೋಷ್ ರಾವಿನ ಬ್ರೈನ್ ಮ್ಯಾಪಿಂಗ್ ಯಾಕೆ ಮಾಡೋದು ಬೇಡ ಹೇಳೋದು? ಅವರು ಬಂಧನದಲ್ಲಿರುವಾಗ ಸೆರೆಮನೆಯಲ್ಲಿ ತುಂಬ ಸಂತೋಷದಿಂದ ಎಲ್ಲರೊಟ್ಟಿಗೆ ಮಿಂಗಲಾಗಿ ಆಟ ಆಡ್ತಾ ಇದ್ದಾಗ ಮಾಡ್ತಿದ್ರು. ಕೋರ್ಟಿಗೆ ಹೋಗುವಾಗ ಹೆಡ್ಡನಾಗೆ ಮಾಡೋದು, ಹೆಡ್ಡನಾಗೆ.
ಬುದ್ಧಿಮಾಂದ್ಯನಾಗೆ ಮಾಡ್ತಿದ್ದ.
ಓಕೆ,
ಇದು ಅಲ್ಲಿ ಇದ್ದವರು ಹೇಳಿದ ವಿಷಯ, ನಾನು ಕ್ರಿಯೇಟ್ ಮಾಡೋದಲ್ಲ ಈ ವಿಷಯಗಳನ್ನು, ಆಯ್ತಾ? ಈಶ್ವರ ನಾಯಕ ಎಂಬ ಪೊಲೀಸ್ ಅಂತ ನಾನೊಂದು ಮಾತಾಡಿದೆ ಹ್ಯಾಂಡಿ ಕ್ಯಾಮರಾದಲ್ಲಿ.
ಹೌದು,
ಅವನನ್ನು ಟ್ರಾನ್ಸ್ಫರ್ ಮಾಡಿದರು ವಿಟ್ಲಕ್ಕೆ, ಮಾಡಿಸಿದರು.
ಅಂದ್ರೆ ಅಷ್ಟು ಪ್ರಭಾವಿನ ಸರ್ ನೀವು ಹೇಳುವ ರೀತಿಯಲ್ಲಿ?
ಅಲ್ಲ ಅಲ್ಲ, ಇದರ ಹಿಂದೆ ಇನ್ನೊಬ್ಬರು ಪ್ರಭಾವಿ ವ್ಯಕ್ತಿ ಇದ್ದರು, ಅವರೀಗ ನಮ್ಮ ಇಲ್ಲ ತಾಲೂಕಿನಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾವು ಸತ್ತವರನ್ನು ಇನ್ನು ಹೇಳಿ ಹಾಗೆ ಇದು ಅವರು ಸಹ ಹೋಗಿ ಆಯಿತು, ಅವರದಲ್ಲಿ ಕೆಲಸ ಮಾಡಿದ್ದಾರೆ.
ರಾಜಕಾರಣಿ.
ಹೌದು, ಅದು ಫೋನ್ ಕಾಲ್ನಲ್ಲಿ ಗೊತ್ತಾಗಿದೆ.
ಹ್ಮ್ ಹ್ಮ್
ಫೋನ್ ಕಾಲ್ ಲಿಸ್ಟ್ ತೆಗೆಯುವಾಗ ಮಂಗಳೂರಿನಲ್ಲಿ IG ಇದರಿಂದ ತೆಗೆಯುವಾಗ ಯಾರೊಳಗೆ ಯಾರೊಳಗೆ ಪ್ರತಿ ದಿವಸ ಎಷ್ಟು ಕಾಲ್ಗಳಾಗಿದೆ, ಎಷ್ಟು ಹೊತ್ತು ಮಾತಾಡಿದ್ದಾರೆ ಅಂತ ಗೊತ್ತಾಗಿದೆ. ಬೇರೆ ಯಾವ ಸಂದರ್ಭದಲ್ಲ, ಈ ಪ್ರಕರಣ ನಡೆಯುತ್ತಿರುವ ಸಂದರ್ಭದಲ್ಲಿ.
ಹ್ಮ್ ಹ್ಮ್
ಹಾಗಾದರೆ ಈ ಪ್ರಮುಖ ಸಾಕ್ಷಿಯನ್ನು ಇವರು PP ಅವರು ಮಾಡಲಿಲ್ಲ.
ಹ್ಮ್ ಹ್ಮ್
ಲಕ್ಷ್ಮೀ ಮೇಡಮ್ ಮಾಡಬೇಕಿತ್ತಲ್ಲ.
ಅಂದ್ರೆ ಈ ಪ್ರಕರಣವನ್ನ ಜೀವಂತವಾಗಿ ಇಡ್ಲಿಕ್ಕೆ ಆ ರಾಜಕಾರಣಿ ಕೂಡ ಕಾರಣ ಅಂತೀರಾ?
ಪ್ರಕರಣವನ್ನು ಜೀವಂತವಾಗಿ, ಸಂಶಯ ಇಲ್ಲ, ಪ್ರಕರಣವನ್ನು ಜೀವಂತವಾಗಿಡುವಂತಹದ್ದು, ಇಲ್ಲಿ ಗೊಂದಲ ಸೃಷ್ಟಿಸುವಂತಹದ್ದು, ಅದಕ್ಕೆ ಸರಿಯಾಗಿ ಬೇರೆ ಇನ್ನು ಅವರ ಸ್ವಸಹಾಯ ಸಂಘ ಅಲ್ಲಿ ಸಾಲ ಕೊಡುವಂತಹದ್ದು, ಇನ್ನು ಅನೇಕ. ಬೆಳ್ತಂಗಡಿ ತಾಲೂಕಿನಲ್ಲಿ 460 ಸತ್ತದ್ದು ಸಹ ಧರ್ಮಸ್ಥಳದವರಿಗೆ, ಅವರಿಗೆ ಬೇರೆ ಅಂತ ಕೆಲಸ ಇಲ್ಲ, ಬಂದವರನ್ನು ಕೊಲ್ಲುವುದೇ ಕೆಲಸ ಇದು. ಮತ್ತೆ ಯಾವಾಗಲೂ ಹೇಗೆ ಅಂದರೆ, ಒಂದು ಸುಳ್ಳನ್ನು 100 ಸಲ ಹೇಳಿದರೆ ಸತ್ಯವು ಅಂತ ಅನ್ನಿಸುವುದು, ಅದು ಮನುಷ್ಯನ ಮಾನಸಿಕ ದೌರ್ಬಲ್ಯ. ಧರ್ಮಸ್ಥಳದ ಅಥವಾ ಈ ಪ್ರಕರಣದ ಸತ್ಯಾಸತ್ಯತೆ ಮಾತಾ ಕೂಡಲೇ ಕಮೆಂಟುಗಳು, ಸೂಟ್ ಕೇಸಿನಲ್ಲಿ ದುಡ್ಡು ಬಂತ ಅಂದ್ರೆ ಇವರಿಗೆ ಸೂಟ್ ಕೇಸಿನಲ್ಲಿ ದುಡ್ಡು ಬಂತು, ಬಾಕಿದ್ದವರಿಗೆ ಬಂದಿದೆ ಅಂತ ಅರ್ಥವ?
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.